ಚಿತ್ರದುರ್ಗ ದ ಆರ್ ಟಿ ಓ ಕಚೇರಿ ಬಳಿ ನಟ ಸುದೀಪ್ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಇನ್ನು ಬ್ಯಾಂಕ್ ಕಾಲೋನಿ ಗೆಳಯರ ಬಳಗ ಇವರ ವತಿಯಿಂದ ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಕಿಚ್ಚ ಸುದೀಪ್ ಹುಟ್ಟುಹಬ್ಬ ಆಚರಣೆ ಮಾಡಿದ್ದು, ಈ ಹಿನ್ನೆಲೆ ಸುದೀಪ್ ಅವರ ದೊಡ್ಡದಾದ ಕಟೌಟ್ಗೆ ಹೂಮಾಲೆ ಹಾಕಿದ್ದು, ದೊಡ್ಡದಾದ ಕೇಕ್ ಕಟ್ ಮಾಡಿ ಸುದೀಪ್ ಪರ ಘೋಷಣೆಗಳನ್ನು ಕೂಗಿ ಸಂತಸ ವ್ಯಕ್ತಪಡಿಸಿದ ಯುವಕರು ನಟ ಸುದೀಪ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಕೀಲರಾದ ಪ್ರಸನ್ನ ಕುಮಾರ್, ಅಶೋಕ್ ಬೆಳಘಟ್ಟ, ಯುವಕರಾದ ರಘು ಕಿಚ್ಚ, ಸಿದ್ದು, ನವೀನ್ ಕುಮಾರ್ ರೆಡ್ಡಿ, ಹರೀಶ್, ಅನಿಲ್, ಮಧು ಸೇರಿದಂತೆ ಅನೇಕ ಯುವಕರು ಹಾಜರಿದ್ದರು.
ಕರುನಾಡ ಕೋಟೆಯ ಶೂರ, ನೀ ಕಾವೇರಿ ತೀರದ ಕುವರ. ಕರುನಾಡ ಕೋಟೆಯ ಶೂರ, ನೀ ಕಾವೇರಿ ತೀರದ ಕುವರ.
ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿದಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಇಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ ಯುವರಾಜ್ನಾಗಿ ಒಳ್ಳೆ ಹೆಸರು ಪಡೆಬೇಕಮ್ಮ.
ಸೇನಾ ಸಮಿತಿಗೆ, ಸೇನಾ ಸಮಿತಿಗೆ, ಚಿತ್ರದುರ್ಗ ಕಿಚ್ಚ ಸೇನಾ ಸಮಿತಿಗೆ, ಬ್ಯಾಂಕ್ ಕಾಲೋನಿಯ ಅಭಿಮಾನಿಗಳಿಗೆ.
ನಿನ್ನ ಬಾಳು ಎಂದು ಬೆಳಕಾಗಬೇಕು. Happy happy birthday.
Kichcha Sudeep ಯುವ ಪಡೆಗೆ, ಕಿಚ್ಚ ಸುದೀಪ್ ಸೇನಾ ಯುವ ಪಡೆಗೆ.